The horizon pulls me closer.
ಸೀದಾ ಒಳಗಡೆ ಬಂದು ಕುಂತೀನಿ ಇವಾಗ syntax ಒಳಗಡೆ. ಇಂಥ ನೀರು ನಾನು ಸ್ನಾನ ಮಾಡ್ತೀನಿ ಇವಲ್ಲ ಎಲ್ಲ ಕ್ಲೀನ್ ಮಾಡಿ ಹೊಲ್ಸ ಇಷ್ಟು ಹೊಲಸಿರ್ಲಿಲ್ಲ ಅವು. ಚಿಕನ್ ರೋಲ್ ತಿನ್ನಕ್ಕೆ ಬಂದಿದ್ವಿ. ಯಾಕಪ್ಪ ಅಂದ್ರೆ ಅಲ್ಲಿ ನಮ್ಮ ಚೆಂಡು ಫೋನ್ಯಾಗ ಅದಾನ, ಅದಕ್ಕೆ ಸಾವಕಾಶ ಹೇಳತ್ತೀನಿ. ಮನ್ಯಾಗ ಅಡಿಗೆ ಮಾಡ್ಕೊಂಡು ತಿನ್ನೋಷ್ಟು ಪೇಷನ್ಸ್ ಇಲ್ಲ. ನಿಮ್ಗೊಂದಿಷ್ಟು ಜನಕ್ಕೆ ಗೊತ್ತಿಲ್ಲ ವ್ಲಾಗ್ಸ್ ಅಂದ್ರೆ ಯಾವ ಥರ ಇರ್ತಾವೆ, ಲೈಫ್ ಸ್ಟೈಲ್ ವ್ಲಾಗ್ಸ್ ಅಂದ್ರೆ ಯಾವ ಥರ ಇರ್ತಾವೆ ಅನ್ನೋದು. ನಾನು ಒಂದಲ್ಲ ಒಂದಿನ ಇದನ್ನು ಪ್ರೂವ್ ಮಾಡೇ ಮಾಡ್ತೀನಿ. ನೀವು ಡೈಲಿ ನನ್ನ ವ್ಲಾಗ್ಸ್ಗಳು ನೋಡೋ ಥರ ಹಾಗೇ ಆಗುತ್ತೆ. ಎಷ್ಟು ಜನ ನೋಡ್ತಿರಲ್ಲ Lakshmi, thank you so much. Hey guys, welcome welcome back to my new vlog. ನೀವು ನೋಡ್ತಾ ಇದ್ದಾರೆ crazy Insaan. Guys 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 ಇವತ್ತಿನ ದಿನ ಶುರು ಮಾಡ್ತಾ ಇರೋದು ಕಾಲೇಜ್ಗೆ ಹೋಗುವಾಗ ಕರೆಕ್ಟ್. ಬನ್ನಿ ಇವಾಗ ನಿನ್ನೆ ಒಂದಿಷ್ಟು ಇವಾಗ ಒಂದಿಷ್ಟು ಪಟ ಪಟ ಅಂದ್ರೆ ಒಂದಿಷ್ಟು ನಾಷ್ಟ ಮಾಡಿದೆ, ನಾಷ್ಟ ಆಯಿತು. ಈಗ ಸೀದಾ ಹೋಗುದು ಕಾಲೇಜಿಗೆ. ಬನ್ನಿ ಹೋಗುವ ಇವಾಗ, ಲೇಟ್ ಆಗ್ಯದ, ದಿನ ಲೇಟ್ ಆಗ್ತದೆ ಬಿಡ್ರಿ. ಬನ್ನಿ let's go guys, ಹೋಗಿ ಬರಮಂತ ಕಾಲೇಜಿಗೆ. ಕಾಲೇಜ್ ಹೋಗ್ಯಾರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬರಮಂತ. ಮನೆಯ ಬೇಸರ ಇರ್ತಲ್ಲ, ಅದ್ರ ಸಹಿತ ಕಾಲೇಜ್ಗೆ ಹೋಗೋದು, ಅಲ್ಲಿ ಟೈಮ್ ಸ್ಪೆಂಡ್ ಆಗುತ್ತೆ ಅನ್ನೋದು. ಚಲೋ ಹೋಗಿ ಬರುವ, ತೋರಿಸ್ತೀನಿ ಅಂತ ನಿಮಗೆ. ಬನ್ನಿ ಹೋಗುವ ಇವಾಗ ಗಾಯ್ಸ್. ಅಲ್ಲಿಂದ ಇವಾಗ ಹಾಸ್ಪಿಟಲ್ ಬಂದಿದ್ವಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ನೋಬಿತಾ ಆ್ಯಂಡ್ ನಾವು ನಾವು ನಮ್ಮ ಶ್ಯಾಮ್ ಸುಂದರ ಹೊರಗಡೆ ಹೊಂಟಿವಿ. Let's go guys, ಹೋಗುವ ಬನ್ನಿ ಇವಾಗ ಗಾಯ್ಸ್. ಅಲ್ಲಿಂದ ಇವಾಗ ಚಿಕನ್ ರೋಲ್ ತಿನ್ನಕ್ಕೆ ಬಂದಿದ್ವಿ. ಯಾಕಪ್ಪ ಅಂದ್ರೆ ಅಲ್ಲಿ ನಮ್ಮ ಚೆಂಡು ಫೋನ್ಯಾಗ ಅದಾನ, ಅದಕ್ಕೆ ಸಾವಕಾಶ ಹೇಳತ್ತೀನಿ. ನಮ್ಮ ನೋಬಿತಾ ಮತ್ತು ನಮ್ಮ ಶ್ಯಾಮ್ ಸುಂದರ ಹಿಂದೆ ಕೂತ ರಾಜಾ ಹುಲಿ. ಬನ್ನಿ ಗಾಯ್ಸ್, ಇವಾಗ ಚಿಕನ್ ರೋಲ್ ತಿಂದು ಹೋಗೋಮಂತ.
ಬರ್ತಾ ಇರ.
ಮಸಾಲೆ ಮಸಾಲೆ ಮಾರ್ಲತ್ತಿಲ್ಲ. ಬನ್ನಿ ಗಾಯ್ಸ್, ತಿನ್ನಮಂತ ತಿನ್ಬಿಟ್ಟು ಸಿಗ್ತೈತಿ ತಿನ್ನು. ಗಾಯ್ಸ್ ಗಾಯ್ಸ್ ಅಲ್ಲಿಂದ ಇವಾಗ ಮನೆ ಬಂದಿದೆ. ಮನೆ ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗ್ಬೇಕಪ್ಪ ಅಂತ ಹೇಳಕ್ಕೆ ಮುಖ ತೊಳ್ಕೊಳಕ್ ಹೋದೆ. ನೀರೈತಲ್ಲ ಪೂರಕ ಪೂರ ರಾಡ್ ರಾಡ್ ಬರಾಕತ್ತದ, ಅಂದ್ರೆ ಫುಲ್ ಹೊಲಸು ನೀರು ಬರತ್ತವ. ಯಾಕಪ್ಪ ಅಂತ ಹೇಳ್ಕಿರಿ ಇಲ್ಲಿ syntax ಒಳಗೆ ಬಂದು ನೋಡಿದ್ರೆ ನೋಡ್ರಿ ಗೈಸ್, ನಮ್ಮ syntax ಹೆಂಗೆ ನೋಡ್ರಿ, ಫುಲ್ಲು ಫುಲ್ಲು syntax ಎಲ್ಲ ಹೊಲಸಾನ ಹೊಲಸಿಟ್ಟು ಹೋಗ್ಬಿಡೋದು. ಇವಾಗ ಅದನ್ನೇ ಕ್ಲೀನ್ ಮಾಡುವಾಗ ನಾನು ಅದೇ ಮಾನಸಿಕ ಬಂದಿದ್ದೀನಿ ಈಗ. ಬನ್ನಿ ಇವಾಗ ಪಟ ಪಟ ಅಂತೇಳಿ ಕ್ಲೀನ್ ಮಾಡಮಂತ. Let's go. ಇಲ್ಲಿ ಕ್ಯಾಮ್ರಾ ಹಿಡಿಲಕ್ಕ ನಮ್ಮ ಸಾನ್ವಿ ಜೋಶಿ ಅವ್ರು ಅದಾರ, ಅದಕ್ಕೆ ಬನ್ನಿ ತೋರಿಸ್ತೀನಿ ನಿಮಗೆಲ್ಲ. ಒಳಗೆ ಕೂತು ಒಳಗೆ ಹೋಗಿ ಎಲ್ಲ ಕ್ಲೀನ್ ಮಾಡ್ಬೇಕು ನಾ. ಅದೇ ಭಾಳ ದೊಡ್ಡ ಟಾಸ್ಕ್ ಇರೋದು. ಮಾಡುವ ಬನ್ನಿ ಗೈಸ್. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೊಲಸು ನೀರು ಅದಾವ, ಸ್ಮೆಲ್ ಬರತ್ತದ. ಅಂಥ ನೀರು ಎಷ್ಟು ದಿನ ಯೂಸ್ ಮಾಡಿ ಅಂದ್ರೆ ಕುಡಿಲಕ್ಕ ಅಡುಗೆ ಇಲ್ಲ, ಜಸ್ಟ್ ಸ್ನಾನಕ್ಕಷ್ಟೇ ಅದು ಯೂಸ್ ಮಾಡಿದ್ದು. ಬಟ್ ಈ ಥರ ಹೊಲ್ಸದಂತ ನನಗೆ ಗೊತ್ತಿರಲಿಲ್ಲ. ಬನ್ನಿ ಗೈಸ್, ಬೇಗ ಬೇಗ ಆಯ್ತು ಅದನ್ನ ಕ್ಲೀನ್ ಮಾಡಮಂತ. ಕ್ಲೀನ್ ಮಾಡಿಬಿಟ್ಟು ಹೊಸ ನೀರು ತುಂಬಂತ. ಗೈಸ್ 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 ಸೀದಾ ಒಳಗಡೆ ಬಂದು ಕುಂತೀನಿ ಇವಾಗ. syntax ಒಳಗಡೆ ಎಲ್ಲ ಕ್ಲೀನ್ ಮಾಡೋದು ನಡೆದದ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೊಲಸಾಗ್ಯದ. ಇದು ಮೊದಲಿಂದ ಹೊಲಸಿತ್ತು, ನಾನೇ ಹೊಲಸು ಮಾಡಿನು ಒಂದು ತಿಳಿಯಲ್ಲ ಗೈಸ್, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೈರಾಣ. ನೋಡ್ರಿ ಇಲ್ಲಿ ಎಲ್ಲ ನಲ್ಲಿ ಇಲ್ಲಿ ಕೂಡ ಎಲ್ಲ ಎಷ್ಟು ಹೊಲಸಾಗ್ಯದ ಅಂದ್ರೆ ಸಿಕ್ಕಾಪಟ್ಟೆ ಹೊಲಸಾಗ್ಯದ. ಅದನ್ನೇ ಕ್ಲೀನ್ ಮಾಡಕತ್ತೆ ನೋಡ್ರಿ ಈಗ. ಬರೇ ಸಸ್ತಿ ತಿಕ್ಕಿ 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 ತೊಳೆದು ನೀರಿನ ಕಲರ್ ನೋಡ್ರಿ ಹೆಂಗಾಗ್ಯದ. ಇಂಥ ನೀರು ನಾನು ಸ್ನಾನ ಮಾಡ್ತೀನಿ ಇವಲ್ಲ. ಎಲ್ಲ ಕ್ಲೀನ್ ಮಾಡಿ ಹೊಲಸಾಗ್ಯದ. ಇಷ್ಟು ಹೊಲಸಿರ್ಲಿಲ್ಲ ಅವು, ಸ್ವಲ್ಪ ಜಸ್ಟ್ ಹೊಲಸಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡತ್ತೀನಿ ಗೈಸ್. ಎಲ್ಲ ಪಟ ಪಟ ಅಂತೇಳಿ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿಬಿಟ್ಟು ಸಿಗ್ತೀನಿ ಅಂತ ನಿಮಗೆ. ಫುಲ್ ಫುಲ್ ಒಳಗೆ ಸಿಕ್ಕೆ ಸೆಕೆ ಸೆಕೆ ಸಿಕ್ಕಾಪಟ್ಟೆ ಸೆಕೆ ಅದ ಗೈಸ್, ತಾಬಡ್ ತಗೋಬಾರ್ದು. ಅದಕ್ಕೆ ಬನ್ನಿ ಇವಾಗ ಐತಲ್ಲ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಅಂತ ನಿಮಗೆ. ಫುಲ್ಲ ಫುಲ್ ಸೆಕೆ ಆಗ್ಯದ, ದಗಿ ದಗಿ ಎಲ್ಲ ಒಳಗೆ. Let's guys, ಎಲ್ಲ ಕ್ಲೀನ್ ಮಾಡಬೇಕು, ಮಾಡಮಂತ ಬನ್ನಿ ಗೈಸ್. ಎಲ್ಲ ಹೈರಾಣಾಗಿ ಫುಲ್ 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 ಖತರ್ನಾಕ್ ಹೈರಾಣಾಗಿ ಎಲ್ಲ ಕ್ಲೀನ್ ಮಾಡಿದೆ ನೋಡ್ರಿ. ಖತರ್ನಾಕ್ ಫುಲ್ ಸ್ವಿಮ್ಮಿಂಗ್ ಪೂಲ್ ಮಾಡಿಬಿಟ್ಟಿನಿ ಅದಕ್ಕೆ. ಊರಾಗ ಪೂರ ಮಿಕ್ಕಿ ಹೋದ್ ಗೈಸ್ ಅದಿಷ್ಟು ತೊಳೆದ್ರಾಗ. ಬನ್ನಿ ಇವಾಗ ಐತಲ್ಲ ಅದಕ್ಕೆ ನೀರು ಏರ್ಸಮಂತ ನೀರು ತುಂಬಮಂತ. Let's go, ಕೆಳಗಡೆ ಹೋಗ್ಬರ್ರಿ, ಮತ್ತೆ ಕೆಲಸ ಕೆಳಗೆ ನಾವು ಮಾಡುವಂತ ಗೈಸ್. ಇವಾಗ ಎಲ್ಲ ಕ್ಲೀನ್ ಮಾಡೀನಿ, ಬಟ್ ಮನ್ಯಾಗ ಅಡುಗೆ ಮಾಡ್ಕೊಂಡು ತಿನ್ನೋಷ್ಟು ಪೇಷನ್ಸ್ ಇಲ್ಲ. ಅದಕ್ಕೆ ಒಂದಿಷ್ಟು ಚಿಕನ್ ರೋಲ್ ತೊಗೊಂಡು ಹೋಗ್ಲಕ್ಕೆ ಬಂದೀನಿ ಗೈಸ್. ಚಿಕನ್ ರೋಲ್ ಯಾಕಪ್ಪ ಅಂದ್ರೆ ಸರ್ ಮನ್ಯಾಗ ಅಡುಗೆ ಮಾಡ್ಕೊಂಡು ತಿನ್ಕೋ ಕುಂತ್ರ ಮತ್ತೆ ಲೇಟ್ ಆಗುತ್ತಾ, ಆಗಲ್ಲ ಅಂತ ಏನು. ಅದ್ರ ಸಲುವಾಗಿ ಬನ್ನಿ ಇವಾಗ ಚಿಕನ್ ರೋಲ ಒಂದಿಷ್ಟು ಎಗ್ ರೈಸ್ ಪಾರ್ಸಲ್ ತೊಗೊಳಮಂತ ತೊಗೊಂಡ್ಬಿಟ್ಟು ಹೋಗುವ, ಸಕ್ಕ ಸಟ್ ಮಾಡುವ, ಮಾಡ್ಕೊಳ್ಳುವ ಅಷ್ಟೇ ಗೈಸ್ ಕೆಲಸ. Let's go, ಬೇಗ ಬೇಗ ಇದು ಮಾಡಮಂತ. ಅಣ್ಣ ಸ್ವಲ್ಪ ಮೆಯೋನೀಸ್ ಜಾಸ್ತಿ ಹಾಕೋಣ ಗೈಸ್. ಗೈಸ್ ಇವತ್ತಿನ ದಿನ ಪೂರಕ ಪೂರ ಹೆವಿ ಹೆವಿ ಹೆವಿ. ಒಂದೊಂದು ದಿನ ನನಗೆ ಒಂದೊಂದು ಟೈಮ್ ಊಟ ಒಳಕ್ಕೂ ಟೈಮ್ ಇರಲ್ಲ ಆ್ಯಂಡ್ ಮನ್ಸಿರಲ್ಲ, ಅರ್ಧ ಅರ್ಧ ಹೊಟ್ಟೆ ಒಳಗೆ ಮುಕ್ಕೊಂಡಿರ್ತೀನಿ. ಇವತ್ತಿಷ್ಟು ಹೊಟ್ಟೆ ಪ್ಯಾಕ್ ಆಗ್ಯದಂದ್ರೆ ಹೇಳೋಕ್ಕಾಗಲ್ಲ. ಅದು ತಿರುಗಿ ತಿರುಗಿ ಸಾಕಾದ್ರೆ ಒಂದು ಹೊಡೆ ಹೊಡೆಯಾಕತ್ತೀನಿ ಹೊಡೆ ಹೊಡೆಯಾಕತ್ತೀನಿ ಮಳೆ ಮೇಲೆ. ಅಂದ್ರೆ ಹೊಟ್ಟೆ ಕರಗ್ಸೋಬೇಕಂತ ಹೇಳ್ಯಾರ. ಅಂದರೆ ಅಂದ್ರೆ ಹೊಟ್ಟೆ ತುಂಬಿದ್ದು ಸಿಕ್ಕಾಪಟ್ಟೆ ಊಟ ಮಾಡೀನಿ ಇವತ್ತಾದ್ರೂ ಇವತ್ತಾದ್ರೂ ನೀನಾದ್ರೂ ಅದು ಹೇಳ್ಬಾರ್ದು, ಅದೆಲ್ಲ ನೆದರಾಗುತ್ತೆ. But so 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 ಜಾಸ್ತಿ ಆಗಿತ್ತು ಗೈಸ್ ಸಿಕ್ಕಾಪಟ್ಟೆ. ಅದಕ್ಕೆ ಸೊ ಗೈಸ್ ಇವತ್ತಿನ ದಿನ ಇಷ್ಟೇ ಆಗಿತ್ತು. ನಾವು ಕಾಲೇಜ್ಗೆ ಹೋದ್ವಿ, ಬಂದ್ವಿ, ತಿರುಗಾಡಿದ್ವಿ, ಅಷ್ಟೇ ಆಗಿತ್ತು. ಆ್ಯಂಡ್ ಗೈಸ್ ನಿಮಗೆ ನನಗೆ ಗೊತ್ತು ಲಾಂಗ್ ವೀಡಿಯೋಸ್ಗಳು ನಿಮ್ಗೆ ಅಷ್ಟೊಂದು ಮನ್ಸಿಗೆ ಬರ್ಲಿಗದ ಅಂತ ಹೇಳಿಗ್ಯಾರ, ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಕೊಡಲಿಗದ ಅಂತ ಹೇಳಿಗ್ಯಾರ. ಇದು ನೀವು ನಿಮ್ಗೊಂದಿಷ್ಟು ಜನಕ್ಕೆ ಗೊತ್ತಿಲ್ಲ ವ್ಲಾಗ್ಸ್ ಅಂದ್ರೆ ಯಾವ ಥರ ಇರ್ತಾವೆ, ಲೈಫ್ ಸ್ಟೈಲ್ ವ್ಲಾಗ್ಸ್ ಅಂದ್ರೆ ಯಾವ ಥರ ಇರ್ತಾವೆ ಅನ್ನೋದು ಒಂದು ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಒಂದು ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಯಾಕಪ್ಪ ಅಂದ್ರೆ ಲೈಫ್ ಸ್ಟೈಲ್ ವ್ಲಾಗ್ಸ್ ಅಂದ್ರೆ ನಮ್ಮ ಲೈಫಲ್ಲಿ ನಾವು ಏನು ಮಾಡ್ತೀವಿ, ನಾವು ಏನು ತಿಂತೀವಿ, ಏನು ತಿರುಗಾಡ್ತೀವಿ, ಏನು ಮಾಡ್ತೀವಿ ಅನ್ನೋದು ಇರ್ತಲ್ಲ, ಅದನ್ನು ವ್ಲಾಗ್ಸಾಗಿ ಕೊಡೋದಿರ್ತದೆ. ಅಂದರೆ ನಮ್ಮ ರಿಯಲ್ ಲೈಫಿಂದು ನೀವೆಲ್ಲ ನೋಡ್ಕೋಬೋದು ಆ್ಯಂಡ್ ರಿಲೇಟ್ ಮಾಡ್ಕೋಬೋದು, ನಿಮ್ಮ ಲೈಫಲ್ಲಿ ಈ ಥರ ಆಗುತ್ತೆ ನಾವು ಹಂಗೆ ಹಿಂಗೆ ಅಂತ ಹೇಳಿದ್ರೆ. ಅದು ಬಿಟ್ಬಿಟ್ಟು ಸ್ಕ್ರಿಪ್ಟ್ ಮಾಡಿಬಿಟ್ಟು ಏನಾದರೂ ಒಂದು ಮೂವಿ ಮಾಡೋದಾಗಿರ್ಬೋದು, ಸಾಂಗ್ ಮಾಡೋದಾಗಿರ್ಬೋದು, ಇಲ್ಲಾಂದರೆ ಏನಾದರೂ ಗೇಮ್ ಮಾಡೋದಾಗಿರ್ಬೋದು, ಅದೇ ಕ್ಯಾಟಗರಿ ಬೇರೆ ಆಗುತ್ತೆ. ಬಟ್ ವ್ಲಾಗ್ಸ್ ಕ್ಯಾಟಗರಿನೇ ಬೇರೆ ಆಗುತ್ತೆ. ಮತ್ತು ವ್ಲಾಗ್ಸ್ ಒಳಗಡೆ ಡೈಲಿ ವ್ಲಾಗ್ಸ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೈರಾಣ, ನಿಮಗೆ ಗೊತ್ತಿಲ್ಲ. ಇವಾಗ ನಾನು ಲೈಫ್ ಸ್ಟೈಲ್ ವ್ಲಾಗ್ಸ್ ಮಾಡಕತ್ತೀನಿ ಅಂತ ಹೇಳಿ ನನಗೆ ಅಷ್ಟೊಂದೇನು ಹೈರಾಣ ಆಗಲ್ಲ. ಯಾಕಪ್ಪ ಅಂದ್ರೆ ಸ್ಕ್ರಿಪ್ಟ್ ಯಾವುದೇ ಥರ ಸ್ಕ್ರಿಪ್ಟ್ ಇರಲ್ಲ. ಇದೇ ಮಾತಾಡ್ಬೇಕು, ಇದೇ ಮಾತಾಡಬಾರ್ದು ಅನ್ನೋದೇನು ಸ್ಕ್ರಿಪ್ಟ್ ಇರಲ್ಲ. ನಮ್ಮ ಲೈಫ್ನಾಗ ಏನು ನಡೀತಿರ್ತದೆ ನಾನು ಅದನ್ನು ಥವಾಡ್ ಥೋಬಾಡ್ ನಿಮ್ಮ ಮುಂದೆ ಕೊಟ್ಟಾಗ ಬರ್ತದೆ ಅಷ್ಟೇ. ಅದು ಏನಾದರೂ ಗೇಮಿಂಗ್ ಇರ್ಬೋದು, ಇಲ್ಲಾಂದರೆ ಯಾವ್ದಾದ್ರು ಸಾಂಗ್, ಇಲ್ಲಾಂದರೆ ಶಾರ್ಟ್ಸ್, ಶಾರ್ಟ್ ಮಿನಿ ವ್ಲಾ ಶಾರ್ಟ್ಸ್ ಏನಂದ್ರೆ ಮೂವಿಗಳು, ಈ ಥರ ಇದು ಯಾವ್ದಾದ್ರು ಮಾಡ್ಬೇಕಂದ್ರೆ ಎಲ್ಲ ಫಸ್ಟೊಂದು ಪ್ಲ್ಯಾನಿಂಗ್ ಇರಬೇಕು, ಅದ್ರ ಜೊತೆ ಕ್ರಿಯೇಟಿವ್ ಆಗಿ ಏನಾದರೂ ಒಂದು ಮಾಡಬೇಕು, ಆ ಥರ ಇರುತ್ತೆ ನಮ್ಮ ಲೈಫ್ ಸ್ಟೈಲ್ ವ್ಲಾಗ್ಸ್ ಗೈಸ್. ನಿಮಗೆ ಇವಾಗ ಇಂಟ್ರೆಸ್ಟ್ ಬರ್ತಿಲ್ಲ, ನೀವು ಇವಾಗ ನೋಡ್ತಿಲ್ಲ ಜಾಸ್ತಿ ಜನ. Okay, it's okay, I know, ನನಗೆ ಗೊತ್ತು ನಾನು ಏನಂತ ಹೇಳಿದ್ರೆ ನಾನು ಒಂದಲ್ಲ ಒಂದಿನ ಇದನ್ನು ಪ್ರೂವ್ ಮಾಡೇ ಮಾಡ್ತೀನಿ. ನೀವು ಡೈಲಿ ನನ್ನ ವ್ಲಾಗ್ಸ್ಗಳು ನೋಡೋ ಥರ ಹಾಗೇ ಆಗುತ್ತೆ, ನಾನು ನಂಬ್ತೀನಿ. ಅದಕ್ಕೆ ನನಗೆ ಗೊತ್ತು, ನನಗೆ ಗೊತ್ತು ಸೋಷಿಯಲ್ ಮೀಡಿಯಾ ಬಗ್ಗೆ. ಸೊ ಎಷ್ಟು ಜನ ನೋಡ್ತಿರಲ್ಲ ಎಲ್ಲ ಸಂದಿ, thank you so much. ಯಾರ್ಯಾರು ನೋಡಲ್ಲ ನೀವೆಲ್ಲ ನೋಡೋ ಥರ ಮಾಡ್ತೀನಿ. ಆದಷ್ಟು ಬೇಗ ನೀವು ನೋಡೇ ನೋಡ್ತೀನಿ, ನನಗೆ ಗೊತ್ತದ ಕಂಟಿನ್ಯೂ ನನ್ನ ವ್ಲಾಗ್ಸ್ಗಳು, ಲಾಂಗ್ ವೀಡಿಯೋಸ್ಗಳು. ಓಕೆ ಗೈಸ್, ಮಿನಿ ವ್ಲಾಗ್ಸ್ ಒಳಗೆ ಸ್ಟಾರ್ಟ್ ಆಗ್ಯದ. ಅಂದ್ರೆ ಮಿನಿ ವ್ಲಾಗ್ಸ್ ಒಳಗೆ ಒಂದು ಚಾಲೆಂಜ್ ತೊಗೊಂಡಿದ್ದೆ, ಅದು ಹಂಡ್ರೆಡ್ ಕೆ ಫಾಲೋವರ್ಸ್ ಆಗೋವರೆಗೂ ನನ್ನ ಮಿನಿ ವ್ಲಾಗ್ಸ್ಗಳು ಡೈಲಿ ಬರ್ತಾವೆ ಅಂತ ಹೇಳಿದ್ರೆ. ಸೊ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ನಾಳೆಯಿಂದಲ್ಲ, ನೀವು ಇವತ್ತು ವಿಡಿಯೋ ನೋಡತ್ತಿರಲಿ, ಇವತ್ತಿಂದ ಸ್ಟಾರ್ಟ್ ಇರುತ್ತೆ ಆ ಮಿನಿ ವ್ಲಾಗ್ಸ್ಗಳದು ನಮ್ಮದು ಪ್ರತಿಯೊಂದು ಏನೇನು ಅನ್ನೋದು. ಓಕೆ ಗೈಸ್, ಸಪೋರ್ಟ್ ಮಾಡಿರಿ ಅಷ್ಟೇ, ಇಷ್ಟೇ ಕೇಳ್ಕೊಳ್ಳೋದು ನಿಮ್ಗೆ, ಅದ್ರ ಮೇಲೆ ಏನು ಕೇಳ್ಕೊಳ್ಳಲ್ಲ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ್ಯಂಡ್ ಇನ್ಸ್ಟಾಕ್ಕೆ ಹೋಗಿ ಫಾಲೋ ಮಾಡಿರಿ. ಇಲ್ಲಿ ಇನ್ಸ್ಟಾ ಹಾಕಿರ್ತೀನಿ ಅವತ್ತ ಹೋಗಿ ಇನ್ಸ್ಟಾ ಹಾಕಿ ಹೋರಿ. ಫಸ್ಟ್ ಟೈಮ ಭಾಳ ದಿನ ನಾ ಹಾಕಲ್ಲ ಜಾಸ್ತಿ, ಇವತ್ತು ಹಾಕಾಕತ್ತೀನಿ. ಯಾರ್ಯಾರು ಫಾಲೋ ಮಾಡಿಲ್ಲ ಎಲ್ಲರೂ ಆದಷ್ಟು ಹೋಗಿ ಫಾಲೋ ಮಾಡಿರಿ, ನಿಮ್ಮ ಸಪೋರ್ಟ್ ತೋರಿಸ್ರಿ. ನಾವು ಇವಾಗ ಬಾಡಿಗೆ ಮನೆಗೆ ಇರ್ಬೋದು, ಮುಂದೊಂದು ದಿನ ನಮ್ಮದೇ ಆದ ಒಂದು ಸ್ವಂತ ಮನೆ, ನಮ್ಮದೇ ಆದಂಥ ಒಂದು ಸ್ವಂತ ಖತರ್ನಾಕ್ ಲೈಫ್ ಬಿಲ್ಡ್ ಮಾಡ್ಕೋಬೇಕು. ಅಲ್ಲಿವರೆಗೂ ನಮ್ಮ ಜರ್ನಿ ಇರೋದು. ನೋಡುವ ಏನಾಗುತ್ತೋ, ನಾವು ದೇವ್ರ ಇಟ್ಟಂಗೆ ಆಗೋದು. ಬನ್ನಿ, ಇವತ್ತಿನ ವಿಡಿಯೋ ಎಂಡ್ ಮಾಡೋ ಸಮಯ. I hope ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thanks for watching. ಮತ್ತೆ ನಾಳೆ ನೋಡಿ ಅಲ್ಲಿವರೆಗೂ ಲವ್ you all. Jai Hind, Jai Karnataka ಮಾತೆ. ಬಾಯ್ ಬಾಯ್.
ಅಷ್ಟೇ.